ನೋಡಲಿಕ್ಕೆ ಬಂದಿದ್ದೇವೆ.
ಅಲ್ಲೋ ರಾಮಣ್ಣ, ಹೋದ್ ವಿಷಯ ಮಾತಾಡಕ ಇನ್ನೇನು ಉಳ್ಕೊಂಡತಪ್ಪ. ಇವತ್ತು ನಮ್ ಗೌಡ್ರ ಸಾಲ ಕೊಟ್ಟು ಬಿಡ್ರಿ, ನಾಳೆ ನಿಮ್ ಹೊಲ ಎಲ್ಲೈತಿ ಅಲ್ಲೇ ಬಿಟ್ಟು ಬಿಡ್ತೀವಿ. ಇದಕ್ಕೆ ಏನಂತಿ?
ಕಾರ್ಕೊಂಡ್ರೆ ಸಾಲ ಕೊಡು ಸಾಲ ಕೊಡು ಅಂದ್ರೆ ಎಲ್ಲಿ ತನಕನು ಸಾಲವನ್ನು ಕೊಡೋದು? ಅದಕ್ಕೆ ಲೆಕ್ಕಪತ್ರಗಳಿಲ್ಲವೇ? ನಮ್ಮ ತಂದೆ ಸಾಯೋ ತನಕ ದುಡಿದ ತೀರ್ದ ಸಾಲ ಎಷ್ಟು ಎಂಬುದು ಬಾಯ್ಬಿಟ್ಟು ಹೇಳಿ.
ಲೇ ಮರಿ, ತೆಗೆದುಕೊಂಡವನು ತೀರಿಸಲಾರದ ಸಾಲವನ್ನು ನೀವೇನು ತೀರಿಸುವಿರೋ ಅದು ಎಂದಿಗೂ ಸಾಧ್ಯವಿಲ್ಲ ಎಂದು ತಿಳಿದು ಹೊಲದ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಕೊಟ್ಟಿದ್ದಾನೆ ಆ ನಿಮ್ಮಪ್ಪ ಬೆಟ್ಟಪ್ಪ.
ಏ ಗೌಡ, ಮಾಡಿರುವ ಸಾಲಕ್ಕಾಗಿ ಇದ್ದ ಜಮೀನನ್ನು ಮಾರುವಷ್ಟು ಮೂರ್ಖರಲ್ಲ ನಮ್ಮ ತಂದೆಯವರು. ನಮ್ಮ ತಾಯಿ ಹೇಳುವ ಪ್ರಕಾರ ನಮ್ಮ ನಮ್ಮ ತಂದೆಯವರು ನಿಮ್ಮ ಮನೆಯಲ್ಲಿ ದುಡಿಯುವುದಕ್ಕೆ ಹೆಚ್ಚಾಗಿದೆ ಅಂತೆ. ಇದಕ್ಕೆ ಒಪ್ಪಿಕೊಂಡು ಸುಮ್ಮನೆ ನಮ್ಮ ಹೊಲವನ್ನು ನಮಗೆ ಕೊಟ್ಟು ಬಿಡಿ. ಇಲ್ಲದಿದ್ದರೆ ಈ ರೌದ್ರ ರೌದ್ರ ರೌದ್ರವಾಗಬೇಕಾಗುತ್ತದೆ.
ರೌದ್ರಾವತಾರ ರೌದ್ರಾವತಾರ ತಾಳುತ್ತೇನೆಂದು ತಾಳಕ್ಕೆ ತಪ್ಪಿ ಮಾತನಾಡಿದರೆ ನಿನ್ನ ಎತ್ತ ತಾಯಿಗೆ ಗೊತ್ತಿಲ್ಲದೆ ನಿಮ್ಮಿಬ್ಬರನ್ನು ಗಡಿಪಾರು ಮಾಡಬೇಕಾಗುತ್ತದೆ. ಎಚ್ಚರ ಮಕ್ಕಳೇ.
ಗೌಡೆ, ಗಡಿಪಾರು ಮಾಡಲಿಕ್ಕೆ ನಾವೇನು Gavi ಇಬ್ರಾಹಿಂ ಕುಟುಂಬಸ್ಥರಲ್ಲ. ಕಷ್ಟದಲ್ಲಿದ್ದರೂ ನ್ಯಾಯದಿಂದ ಬದುಕುವ ಬೆಟ್ಟಪ್ಪನ ಮಕ್ಕಳನ್ನು ಯಾವತ್ತಿಗೂ ಮರೆಯದಿರಿ.
ಸಂದೀಪ್, ದೊಡ್ಡವರಿಗೆ ಹೇಗೆ ಮಾತನಾಡಬೇಕೆಂದು ತಿಳಿಯದೆ ಏನೇನೋ ಮಾತನಾಡಬೇಡಿ. ದಯವಿಟ್ಟು ನೀವಿಬ್ಬರು ಸುಮ್ಮನೆ ಇರಿ.
ಅಲ್ಲೋ ರಾಮಣ್ಣ, ಇವ್ರಿಬ್ರು ಕರ್ಕೊಂಬಂದು ಹಿಂಗ ನಮ್ ಕೂಡ ಜಗಳಕ್ ಬಿಟ್ಟಿಲ್ಲ, ಏನೋ ನಮ್ ಸಾವುಕಾರ ಕೈಲಿ ಆಗಲ್ಲ ಅಂತ ಮಾಡ್ಯಾರ.
ನೋಡು ರಮಣ, ಬಹಳ ದಿನಗಳಿಂದ ಇವರಪ್ಪ ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದಾನೆ ಎಂಬ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಬಿಡುತ್ತಿದ್ದೇನೆ. ಈಗಲೇ ಇವರಿಬ್ಬರನ್ನು ಕರೆದುಕೊಂಡು ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಮುಂದಾಗುವ ಪರಿಣಾಮವನ್ನು ಎದುರಿಸಲು ಸಿದ್ಧರಾಗಿ.
ಈ ಪರಿಣಾಮಕ್ಕೆ ಹೇಳುತ್ತೇನೆ ಎಂದು ತಿಳಿದಿರುವೆಯ? ಕಾನೂನಿನ ಪ್ರಕಾರ ನೋಟಿಸ್ ಕಳಿಸಿ ಅದನ್ನು ಧಿಕ್ಕರಿಸಿ ಮೆರೆಯುವ ನಿನಗೆ ತಕ್ಕ ಉತ್ತರವನ್ನು ನೀಡುತ್ತಿದ್ದೆ. ಸುಮ್ಮನೆ ಒಪ್ಪಿಕೊಂಡು ನಮ್ಮ ಹೊಲವನ್ನು ನಮಗೆ ಕೊಟ್ಟರೆ ಸರಿ,
ಇಲ್ಲದಿದ್ದರೆ
ಒತ್ತು ಕಿತ್ತುಕೊಳ್ಳಬೇಕಾಗುತ್ತದೆ.
ಮುಚ್ಚು ಬಾಯಿ ಬರಬೇಕಾರೆ. ಈ ಬೈರೇಗೌಡನ ಒಲಿಯುವಷ್ಟು ಸೊಕ್ಕು ಬಂದಿದೆ ನಿನಗೆ. ಕೊಟ್ಟಿನ ಅಳವ ಹೊಸುಗುಸು ಕೂಡ ಈ ಬೈರೇಗೌಡನ ಹೆಸರು ಕೇಳಿದ್ರೆ ಸಾಕು, ತನ್ನ ಅಳುವಲ್ಲೇ ನಿಲ್ಲಿಸಿ ಬಿಡುತ್ತಾರೆ. ಏಕೆ ಗೊತ್ತೇ? ಈ ಬೈರೇಗೌಡನ ಹೆಸರಿಗಿರುವ ಶಕ್ತಿ ಅಂತದು. ಅಂತದ್ರಲ್ಲಿ ನನ್ನನ್ನು ಒದೆಯುವಷ್ಟು ದೊಡ್ಡವನಾಗಿ ಬಿಟ್ಟೆ ಅಂತರ್ಬೇಶಿ ನನ್ನ ಮಗನೇ.
ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿ ಬಂದವನಲ್ಲ. ಸ್ಮಶಾನ ಸ್ಮಶಾನದಲ್ಲಿ ಹುಟ್ಟಿದಕ್ಕೆ ನನ್ನ ತಾಯಿ ಹೆಸರು ಶಿವರುದ್ರ ಎಂದು ಹೆಸರಿಟ್ಟು ಸೂರತನದಿಂದ ಸಾಕಿ ಬೆಳೆಸಿದಳು. ಅಂತ ತಾಯಿಯ ಹಾಲು ಕುಡಿದ ನನಗೆ ಸ್ಮಶಾನದಲ್ಲಿ ಹುಟ್ಟೋದು ಗೊತ್ತು, ನಕ್ರ ಮಾಡಿದರೆ ಅಲ್ಲಿಗೆ ಅಂಟಿಸೋದು ಗೊತ್ತು.
ಲೇ ಮರಿಯೇ, ನಿನ್ನಂಗೆ ಹತ್ತಬೇಕೆಂದ ಬಂದ ಎಷ್ಟೋ ಕಟ್ಟಾಳುಗಳನ್ನು ಚಟ್ಟ ಕಟ್ಟಿ ಕೆರೆ ನೀರಿನಲ್ಲಿ ಬಿಟ್ಟಿರುವಾಗ ಇನ್ನು ನಿನ್ನಂತ ನರಿನಾಯಿಗಳಿಗೆ ನರಕದ ಹಾದಿಯನ್ನು ತೋರಿಸೋದು ನನಗೆ ಅವಲಕ್ಕ.
ನೋಡಿ ನೋಡ್ರಿ, ಮಾತಿಗೆ ಮಾತು ಬೆಳೆಸಿ ಮಾತಾಡೋ ಅವಶ್ಯಕತೆ ನಮಗಿಲ್ಲ. ನ್ಯಾಯವಾಗಿ ಸಿಗಬೇಕಾಗಿದ್ದ ನಮ್ಮ ಆಸ್ತಿಯನ್ನು ನಮಗೆ ಒಪ್ಪಿಸಿದರೆ ನಮಗೂ ಕ್ಷೇಮ, ನಿಮಗೂ ಕ್ಷೇಮ.
ಹೆಚ್ಚಿಗೆ ಮಾತು ಬೆಳೆಸುವ ಅವಶ್ಯಕತೆಯು ನನಗೂ ಇಲ್ಲ. ನಿಮ್ಮಪ್ಪ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದ್ದು ಸರಿಯಾಗಿದೆ ಎಂದು ಕಣ್ಬಿಟ್ಟು ನೋಡಿ ಹೊರಟು ಹೋಗಿ ಇಲ್ಲಿಂದ. ಲೇ ಪರಸಾಲೆ, ತಂದು ತೋರಿಸುವವರಿಗೆ ಬಾಂಡ್ ಪೇಪರ್ ಅನ್ನು.
ಆದ್ರಿ ಗೌಡ್ರ, ತರ್ತೀನಿ ಈಗ.
ಗೌಡ್ರೆ ಗೌಡ್ರೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ, ದಯವಿಟ್ಟು ಈ ಇಬ್ಬರ ಮೇಲೆ ಕರುಣೆ ತೋರಿಸಿ ಹೊಲ ಕೊಡುವ ದೊಡ್ಡ ಮನಸ್ಸು ಮಾಡಿ ಗೌಡ್ರಿ. ಸಾಯುವ ತನಕ ಬೇಕಾದರೆ ನಿಮ್ಮ ಮನೆಯಲ್ಲಿ ದುಡಿಯುತ್ತೇನೆ, ಆದರೆ ಹೊಲ ಇಲ್ಲ ಅಂತ ಮಾತ್ರ ಹೇಳಬೇಡಿ ಗೌಡ್ರೆ. ದಯವಿಟ್ಟು ಹೊಲ ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಆ ರಮಣ್ಣ ಬಾರಪ್ಪ ಇಲ್ಲಿ. ಆ ಬೆಟ್ಟಪ್ಪ ಸಹಿ ಮಾಡಿಕೊಟ್ಟು ಬಾಂಡ್ ಪೇಪರ್ ಇಲ್ಲೇ ಐತಿ, ತಗೋ. ಎಲ್ಲದೆ ಬಾ ಒಂಚೂರು ಮುಂದ ನೋಡ ಕಾಣ್ತಾದ.
ಸಂದೀಪ್, ಇದರಲ್ಲಿ ಏನು ಬರೆದಿದೆ ಅಂತ ನನಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ಓದಿ ನೋಡಪ್ಪ.
ಮಾವ, ಇದೇನಿದು? ಅಪ್ಪಾಜಿಯವರು ಸಹಿ ಮಾಡಿದ್ದು ನಿಜಾನೇ ಇದೆ?
ಏನೇನು ಹೇಳುತ್ತಿರುವೆ ಅಣ್ಣ? ಅಪ್ಪಾಜಿಯವರು ಹೊಲಕ್ಕೆ ಸಹಿ ಮಾಡಿದ್ದಾರೆ, ಹಾಗಾದರೆ ಅಮ್ಮ ಹೇಳುವ ಮಾತು ಸುಳ್ಳೆಂದು ಹೇಳುತ್ತಿರುವೆ ನೀನು.
ಹೌದು ಶಿವರುದ್ರ, ಹಣದ ಅಡಚಣೆ ಸಲುವಾಗಿ ನಮ್ಮ ಹೊಲವನ್ನು ಇವರಿಗೆ ಬರೆದು ಕೊಟ್ಟಿದ್ದೇನೆಂದು ಈ ಕಾಗದದಲ್ಲಿ ಬರೆದಿದ್ದಕ್ಕೆ ಅಪ್ಪಾಜಿಯವರು ಸಹಿ ಮಾಡಿದ್ದು ನಿಜ ಇದೆ. ಬೇಕಾದರೆ ನೀನೇ ನೋಡು.
ಅಣ್ಣ, ಇದ್ದ ವಿಷಯವನ್ನು ಇದ್ದಾಗೆ ಓದಿದರೆ ಅವನಿಗೆ ವಿದ್ಯಾವಂತ ಎನ್ನುತ್ತಾರೆ. ಆದರೆ ಓದುವಾಗ ವ್ಯತ್ಯಾಸವನ್ನು ಕಂಡರೆ ಅವನಿಗೆ ಬುದ್ಧಿವಂತ ಎನ್ನುತ್ತಾರೆ. ಅಣ್ಣ, ಈ ಬುದ್ಧಿ ಬುದ್ಧಿಗೂ ಅಜ ಗಜಾಂತರ ವ್ಯತ್ಯಾಸವಿದೆ.
ಅಂದರೆ ನಿನ್ನ ಮಾತಿನ ಅರ್ಥ?
ನಾನು ಹೇಳ್ತೇನೆ ಮಿಸ್ಟರ್ ಬೈರೇಗೌಡ, ದಿನ ಬೆಳಗಾದ್ರೂ ವಯಸ್ಸು ಕಡಿಮೆಯಾಗುವ ನಿನಗೆ ಇನ್ನು ಮುಂದೆ ಈ ಹದಿಹರೆಯನಿಗೆ ಇನ್ನೆಷ್ಟಿರಬೇಡ.
ಲೇ ಶಿವರುದ್ರ, ಹೆಚ್ಚಿಗೆ ಮಾತು ಬೆಳೆಸುವ ಅವಶ್ಯಕತೆಯೂ ನನಗೂ ಇಲ್ಲ. ನಿಮ್ಮಪ್ಪ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದ್ಯೋ ಸರಿಯಾಗಿದೆ ಇಲ್ಲ ಅಂತ ಕಣ್ಣು ಬಿಟ್ಟು ಹೊರಟು ಹೋಗು ಇಲ್ಲಂದ.
ಮಿಸ್ಟರ್ ಬೈರೇಗೌಡ, ನೀನು ಬಾಂಡ್ ಪೇಪರ್ ಖರೀದಿ ಮಾಡಿದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟು ಮಾರ್ಚ್ ಮೂರರಲ್ಲಿ. ಆದರೆ ನಮ್ಮ ಅಪ್ಪ ಸತ್ತಿರುವುದು ಹತ್ತೊಂಬತ್ತು ನೂರ ಎಂಬತ್ತೆಂಟು ಮಾರ್ಚ್ ಇಪ್ಪತ್ತ್ ಮೂರರಲ್ಲಿ. ಆದರೆ ನಮ್ಮಪ್ಪ ಸತ್ತು ಇಪ್ಪತ್ತು ದಿನದ ನಂತರ ನೀನು ಬಾಂಡ್ ಪೇಪರ್ ಖರೀದಿ ಮಾಡಿದೀಯ. ಹಾಗಾದರೆ ಸತ್ತು ನಮ್ಮಪ್ಪ ಇಪ್ಪತ್ತು ದಿನದ ನಂತರ ಬಾಂಡ್ ಪೇಪರ್ಗೆ ಸಹಿ ಮಾಡಲಿಕ್ಕೆ ಹೇಗೆ ಸಾಧ್ಯ? ಹೇಳೋ ಮನೆ ಗುರ್ತೇನೆ.
ಗೌಡ್ರ, ಯಾಕ ನಂಗ ಅರ್ಜೆಂಟ್ ಆತೈತ್ರಿ.
ಏ ಪರ್ಸೋನೆ, ಏನಿದೆಯಲ್ಲ ನೋಡು ಶಿವರುದ್ರ, ಕಾಗದ ಬರೆಯುವುದರಲ್ಲಿ ಒಂದೆರಡು ದಿನ ವ್ಯತ್ಯಾಸವಾಗಿರಬಹುದು, ಆದರೆ ನಾನು ಹಣ ಕೊಟ್ಟಿದ್ದು ಸುಳ್ಳಾಗುತ್ತದೆ. ಲೇ ಬಡ ಭಿಕಾರಿ, ಈ ಹೊಲದ ವಿಷಯವನ್ನು ಇಲ್ಲಿಗೆ ಬಿಟ್ಟು ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿಮ್ಮ ಸಾವಿರ ದಿನಗಳನ್ನು ನೀವು ಎಣಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ.
ಲೇ ಗೌಡ, ನಿನಗೆ ಒಂದು ವಾರ ಕಾಲ ಅವಕಾಶ ಕೊಡ್ತೇನೆ. ಅಷ್ಟರಲ್ಲಿ ನಮ್ಮ ಹೊಲವನ್ನು ನಮಗೆ ಕೊಟ್ಟರೆ ಸರಿ. ಮಾವ, ನಡೆಯಿರಿ ಹೋಗೋಣ. ಮಿಸ್ಟರ್ ಬೈರೇಗೌಡ, ಹಣವಿದೆ ಎಂದು ಅಹಂಕಾರದಿಂದ ಆನೆಯ ಮೇಲೆ ಕುಳಿತು ಊರು ತುಂಬೆಲ್ಲ ಮೆರವಣಿಗೆ ಮಾಡಿಸಿಕೊಂಡವರು ಮಣ್ಣು ಮುಕ್ಕಿರುವಾಗ ನೀನ್ಯಾವ ಲೆಕ್ಕ ನನಗೆ? ಅರಮನೆಯ ಮೇಲೆ ಕುಳಿತುಕೊಂಡು ಕಾಗೆ ಅದು ಎಂದಿಗೂ ಗೋಳಾಗಲಾರದು. ನೆನಪದಲ್ಲಿಟ್ಟುಕೋ. ಬರ್ತೇನೆ ಮಗನೇ, ಹುಷಾರ್.